ಮುಗ್ದಿದೆ, ಆದ್ರೆ ಒಂದೇ ಒಂದು ಅಭಿವೃದ್ಧಿ ಕೆಲಸಗಳು ಕೂಡ ಆಗ್ಲಿಲ್ಲ ಅಂತ ಹೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಬಹಳ ಗಂಭೀರವಾಗಿ.
ನೋಡಿ, ಆ ಬಿ ಜೆ ಪಿಗೆ ಒಬ್ಬರು ಅಧ್ಯಕ್ಷ ಇರಲಿಲ್ಲ ಆರು ತಿಂಗಳು. ಬಿ ಜೆ ಪಿಯವರು ಆರು ತಿಂಗಳು ಅಧ್ಯಕ್ಷ ಇರಲಿಲ್ಲ. ಅವ್ರಿಗೆ ಏನು ಅಧಿಕಾರ ಬರುತ್ತೆ? ಅಧ್ಯಕ್ಷರು ಇಲ್ಲದೆ ಇರತಕ್ಕಂಥ ಒಂದು ಪಕ್ಷ ಬಂದ್ಬಿಟ್ಟು ನಮಗೆ ಪ್ರಶ್ನೆ ಕೇಳುತ್ತೆ ಅಂತ ಹೇಳಿದರೆ ಹನುಮನ್ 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 ಪೀರಿಯಡ್ ಅಂತ ನೀವು ಹೇಳ್ತೀರಾ. ಭಾಗ್ಯಗಳನ್ನು ಅನುಷ್ಠಾನ ಮಾಡಿರೋದು ಹನು ಹನುಮನ್ ಪೀರಿಯಡ್ ಇದು ಒಳ್ಳೆ ಕೆಲಸ ಅಲ್ಲ.
ನಾನು ಹೇಳಿದ್ದಲ್ಲ ಸರ್, ವಿಜಯೇಂದ್ರ ಅವರು ಹೇಳಿದ್ದು.
ನಾನು ಹೇಳೋದು ಅದನ್ನೆಲ್ಲ ಅವ್ರು ತಿಳ್ಕೋಬೇಕು. ನಾನು ಹೇಳಿದೆ ನಿಮ್ಮ ಮೂಲಕ ಅವ್ರು ತಿಳ್ಕೋಬೇಕು. ಅವ್ರ ಮನೇಲಿರೋ ಕೆಲಸದ ಡ್ರೈವರು ಮೋಸ್ಟ್ಲಿ ಏನಾದ್ರು ಎರಡು ಸಾವಿರ ರೂಪಾಯಿ ಅವ್ರ ಮನೆಯವ್ರು ತಗೋತಾ ಇದ್ದಾರೆ ಅಂದರೆ ನಮ್ಮದೇ ಅದು ಕಾರ್ಯಕ್ರಮ. ಫ್ರೀ ಕರೆಂಟ್ ಅವ್ರ ಮನೆ ತೋಟಕ್ಕೆ ಹೋಗ್ತಾ ಇದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷ ಬಂಗಾರಪ್ಪಾಜಿಯವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಇವನ್ನೆಲ್ಲ ಅವ್ರ ಮನೇಲಿ ಬಡವರು, ಅವ್ರ ಊರಲ್ಲಿ ಅವ್ರಿಗೆ ಮತ ಹಾಕಿದವ್ರಿಗೂ ಕೂಡ ಏನಾದ್ರು ಫ್ರೀ ಕರೆಂಟ್ ಬಂದಿದೆ ನಮಗೆ ಓಟ್ ಹಾಕಿಲ್ಲ ಅಂದ್ರೂ ನಾವು ಕೊಟ್ಟಿರೋದು ನಾವು ನಾವು ಯಾರನ್ನು ನೋಡಿ ಕಳಿಸಿಲ್ಲ, ಒಂದು ವರ್ಗಕ್ಕೆ ನಾವು ಮಾಡಿದ್ದೀವಿ. ಅದೇ ರೀತಿ ಇವಾಗ ಚುನಾವಣೆಗೆ ನಾವು ಬಂದಿರೋದೇನು ಅಂತ ಹೇಳಿದರೆ ವಿಶ್ವಾಸವನ್ನು ಇಟ್ಕೊಳ್ಳಿ. ನಾನೊಬ್ಬ ಶಿಕ್ಷಕರ ಒಂದು ಶಿಕ್ಷಣ ಸಚಿವನಾಗಿ ನಾನು ಆ ಕಾನ್ಫಿಡೆನ್ಸ್ ಕೊಡಬೇಕಾಗ್ತದೆ. ನಾವು ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ದೀವಿ, ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥದ್ದು ಸಾಕಷ್ಟು ಮಾಡ್ಕೊಂಡು ಶುರು ಮಾಡಿಬಿಟ್ಟಿದ್ದೀವಿ. ಆ ವಿಶ್ವಾಸವನ್ನು ಮತದಾರರಿಗೆ ಶಿಕ್ಷಕರ ಕ್ಷೇತ್ರದಿಂದ ಇರಬೇಕು. ಮ ನಮ್ಮ ಮಂಜುನಾಥ್ ಅವರು ಬಂದಿದ್ದಾರೆ, ಅವ್ರ ಪರವಾಗಿ ಮತ್ತು ನಮ್ಮ ಪದವೀಧರರ ಪರವಾಗಿ ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಅಂತ ಕೇಳೋ ಹಕ್ಕು ನಮಗಿದೆ. ಅವ್ರು ಏನಿದ್ರು ಹನಿಮೂನು ಬರೀ ಇಂಥದ್ದನ್ನೇ ಮಾತಾಡಿಕೊಂಡು ಕಾಲಹರಣೆ ಮಾಡೋದು I think ನನಗೆ ಉಪಯೋಗ ಇಲ್ಲ. ನಮಗೆ ಕೇಳಬೇಕು ಪ್ರಶ್ನೆ, ನಮಗೆ ಅವಶ್ಯಕತೆ ಇರ್ತಕ್ಕಂಥ ಪ್ರಶ್ನೆ ಕೇಳಿದರೆ ಉತ್ತರ ಕೊಡ್ಬೋದು. ಅವ್ರು ಏನೋ ದಿಕ್ಕು ದೆಸೆ ಇಲ್ಲದೆ ಕೇಳ್ತಾರೆ ಅವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.